ವಿಧಿಯಾಟ ಸಂಚಿಕೆ ಆರು. ರಮ್ಲತ್ಳನ್ನು ಹೆರಿಗೆ ಕೋಣೆಯೊಳಗೆ ಸೇರಿಸಿದ ವಿಷಯವನ್ನು ನವಾಝ್ ಹಾಗೂ ರಮ್ಲತ್ಳ ಹೆತ್ತವರಿಗೆ ತಿಳಿಸಲಾಯಿತು. ನವಾಝ್ನ ಮನದಲ್ಲಿ ನೂರಾರು ಯೋಚನೆ ದುಃಖಗಳು ಮೂಡತೊಡಗಿದವು. ತನಗರಿವಿಲ್ಲದಂತೆ ಆತನ ತುಟಿಗಳು ಪ್ರಾರ್ಥಿಸತೊಡಗಿದವು. ರಮ್ಲತ್ಳ ಹೆತ್ತವರು ಆಸ್ಪತ್ರೆಯ ಕಡೆ ಧಾವಿಸಿದರು. ಮೊದಲೇ ಹೆರುವುದೆನ್ನುವಾಗ ಭಯ ಬೀಳುತ್ತಿದ್ದ ರಮ್ಲತ್ಳಿಗೆ ಹೆರಿಗೆ ಕೋಣೆಯಲ್ಲಿ ತನ್ನಂತೆ ಹೆರಲು ಬಂದ ಯುವತಿಯರ ನೋವಿನ ಆರ್ತನಾಳ ಕೇಳಿ ಮತ್ತಷ್ಟು ಭಯಗೊಂಡಳು. ಹೆರಿಗೆ ರೂಮಿನ ಹೊರಗಡೆ ಕಾಯುತ್ತಿದ್ದ ಹೆತ್ತವರಿಗೆ ಅತ್ತೆ ರಮ್ಲತ್ಳ ಸುಖ ಪ್ರಸವಕ್ಕಾಗಿ ಪ್ರಾರ್ಥಿಸುತ್ತಿದ್ದರು. ಅಹ್ಮದಾಕ ಅಂತೂ ಮಗಳ ಕುರಿತು ಅಲ್ಲಿನ ನರ್ಸ್ಗಳ ಜೊತೆ ವಿಚಾರಿಸುತ್ತಲೇ ಇದ್ದರು. ನವಾಝ್ ಫೋನು ಮಾಡುತ್ತಾ ಇದ್ದ. ಆತನ ಮನದಲ್ಲಿ ಅದೇನೋ ಭಯ ಕಾಡುತ್ತಲೇ ಇತ್ತು. ಅದಲ್ಲದೆ ಈ ಸಮಯದಲ್ಲಿ ನಾನು ನನ್ನ ಪ್ರಿಯತಮೆಯ ಬಳಿ ನಿಂತು ಸಾಂತ್ವನ ಹೇಳಿ ಆಕೆಗೆ ಸಮಾಧಾನ ಹೇಳಲು ಸಾಧ್ಯವಾಗದ ನತದೃಷ್ಟ ಗಂಡನಾದೆನಲ್ಲ ಅನ್ನುವ ನೋವು ಆತನನ್ನು ಇನ್ನಷ್ಟು ಚಿಂತನೆಗೊಳಪಡಿಸಿದವು. ಹೆರಿಗೆ ಕೋಣೆಯಿಂದ ಹೊರಗಡೆ ಬಂದ ನರ್ಸ್ ಒಬ್ಬರು ರಮ್ಲತ್ ಕಡೆಯವರು ಯಾರು ಎಂದು ಕೇಳುತ್ತಾ ರಮ್ಲತ್ಳ ಸುಖ ಪ್ರಸವವಾಯಿತು, ಹೆಣ್ಣು ಮಗು ಎಂದು ಹೇಳಿದಾಗ ಹೆತ್ತವರು ಹಾಗೂ ಅತ್ತೆಯು ನಿರಾಳರಾದರು. ಈ ವಿಷಯವನ್ನು ನವಾಝ್ನಿಗೆ ತಿಳಿಸಿದಾಗ ಅಲ್ಹಮ್ದುಲಿಲ್ಲಾಹ್ ಎನ್ನುವ ಉದ್ಗಾರವು ಆತನಿಗರಿವಿಲ್ಲದೆ ಬಂತು. ಆತನು ತುಂಬಾ ಸಂತೋಷಗೊಂಡ. ಆದರೂ ನನ್ನ ಕರುಳ ಕುಡಿಯ ಮುಖ ನೋಡಲು ಭಾಗ್ಯ ನನಗಿಲ್ಲವಾಯಿತಲ್ವಾ ಎಂದು ಪರಿತಪಿಸಿದ. ರಮ್ಲತ್ ಹೆರಿಗೆಯಾದ ವಿಷಯವನ್ನರಿತ ಕುಟುಂಬಸ್ಥರು ಆಸ್ಪತ್ರೆ ಕಡೆ ಧಾವಿಸತೊಡಗಿದರು. ರಮ್ಲತ್ಳನ್ನು ಹೆರಿಗೆ ಕೋಣೆಯಿಂದ ಸಾಮಾನ್ಯ ರೂಮಿಗೆ ಸ್ಥಳಾಂತರಿಸಲಾಗಿತ್ತು. ರಮ್ಲತ್ ಸಹ ನಿರಾಳರಾದಂತೆ ತುಂಬಾ ಸಂತೋಷದಿಂದ ಲವಲವಿಕೆಯಿಂದ ಇದ್ದಳು. ನವಾಝ್ನ ಕಾಲುಗಳು ಮಾತ್ರ ಸಂಚರಿಸುತ್ತಲೇ ಇರಲಿಲ್ಲ. ರಮ್ಲತ್ಳಿಗೆ ಫೋನ್ ಕರೆ ಮಾಡಿ ಆಕೆಗೆ ಸಮಾಧಾನವನ್ನು ನೀಡುತ್ತಾ ಎಚ್ಚರಿಕೆಯನ್ನು ಪಾಲಿಸಲು ಹೇಳುತ್ತಲೇ ಇದ್ದ.
ಅದೇನೋ ಸಂಭ್ರಮ ಅಲ್ಲಿದ್ದವರಲ್ಲಿ ಮನೆಮಾಡಿತ್ತು. ಎರಡು ದಿವಸದ ನಂತರ ತಾಯಿ ಮಗು ಆರೋಗ್ಯದಿಂದಿರುವ ಕಾರಣಗಳಿಂದ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಲಾಗಿ ಮನೆಗೆ ಕರೆದುಕೊಂಡು ಹೋದರು. ಇದುವರೆಗೂ ತನ್ನ ಇನಿಯನು ದೂರವಾಗಿರುವುದರ ಏಕಾಂತತೆಯನ್ನು ಅನುಭವಿಸುತ್ತಿದ್ದ ರಮ್ಲತ್ಳಿಗೆ ತನ್ನ ಕರುಳಕುಟಿಯನ್ನು ನೋಡುವಾಗಲೆಲ್ಲ ಏಕಾಂತತೆಯ ನೋವು ಮರೆಯಾಗುತ್ತಿತ್ತು. ಹೆಣ್ಣು ಮಗುವಿಗೆ ಹೆಸರಿಡುವ ಕಾರ್ಯಕ್ರಮ ಸಂಪ್ರದಾಯದಂತೆ ನಡೆಸಲು ತೀರ್ಮಾನಿಸಿದರು. ನವಾಝ್ ಉಸ್ತಾದರುಗಳ ಬಳಿ ಒಳ್ಳೆಯ ಕೆಲವು ಹೆಸರುಗಳನ್ನು ಕೇಳಿ ತಿಳಿದುಕೊಂಡನು. ಅದರಲ್ಲಿ ಯಾವ ಹೆಸರಾಗಬಹುದೆನ್ನುವ ನಿರ್ಧಾರವನ್ನು ರಮ್ಲತ್ಳಿಗೆ ಸೂಚಿಸಿದನು. ಕೊನೆಗೂ ರಮ್ಲತ್ ತನಗಿಷ್ಟವಾದ ಕೊನೆಗೂ ರಮ್ಲತ್ ಆ ಹೆಸರುಗಳಲ್ಲಿ ತನಗಿಷ್ಟವಾದ. ಕಂಟಿನ್ಯೂಡ್.